ಸ್ನೇಹಿತರೆ, ಸಾಕಷ್ಟು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಯೂಟ್ಯೂಬ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಸಾಕಷ್ಟು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆಯೋದಕ್ಕೆ ಇನ್ನು ಮುಂದೆ ಪಿಂಕ್ ಕಾರ್ಡ್ ಅಂದ್ರೆ ಸ್ಮಾರ್ಟ್ ಕಾರ್ಡ್ ನ ಅವಶ್ಯಕತೆ ಇದೆಯಾ, ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಅಂತ ಸುಮಾರು ಜನ ಡೌಟ್ಸ್ ಅನ್ನ ಕೇಳಿದ್ರು. ಮತ್ತೆ ಯಾವಾಗ್ಲಿಂದ ಸ್ಟಾರ್ಟ್ ಆಗುತ್ತೆ, ಮತ್ತೆ ಅದನ್ನ ಪಡೆಯೋದು ಹೇಗೆ, ಈ ರೀತಿಯ ಸಾಕಷ್ಟು ಡೌಟ್ ಗಳನ್ನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಸೊ ಅವ್ರಿಗೋಸ್ಕರ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಅಂದ್ರೆ ಪಿಂಕ್ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಸ್ನೇಹಿತರೆ, ಮೊದಲನೇದಾಗಿ ತುಂಬಾ ಜನ ಕಾಮೆಂಟ್ ಮಾಡಿ ಕ್ವಶನ್ ಅನ್ನ ಮಾಡ್ತಾ ಇದ್ದಿತ್ತು, ಡೌಟ್ ಕೇಳ್ತಾ ಇದ್ದಿತ್ತು, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೆ ಅದು 4ನೇ ಕಂತಿನ ಹಣ ಆಗಿರ್ಬೋದು ಅಥವಾ ಬೇರೆ ಮುಂದಿನ ಕಂತಿನ 5, 6 ಕಂತಿನ ಈ ರೀತಿ ಪಡೆಯೋದಕ್ಕೆ ಗೃಹಲಕ್ಷ್ಮಿ ಯೋಜನೆಗೆ ಪಿಂಕ್ ಕಾರ್ಡ್ ಅಥವಾ ಸ್ಮಾರ್ಟ್ ಕಾರ್ಡ್ ಕಡ್ಡಾಯನ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದೇ ರೀತಿ ಇರುತ್ತೆ ಸ್ಮಾರ್ಟ್ ಕಾರ್ಡ್, ಪಿಂಕ್ ಕಾರ್ಡ್. ಇದಿದ್ರೆ ಮಾತ್ರ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಮುಂದಿನ ಕಂತುಗಳು ಸಿಗುತ್ತಾ ಅಥವಾ ಇಲ್ದೇನು ಕೂಡ ಸಿಗುತ್ತಾ? ಸೊ ಈ ರೀತಿಯಾಗಿ ಡೌಟ್ಸ್ ಗಳನ್ನ ಕೇಳ್ತಾ ಇದ್ರು. ಮೊದಲನೇದಾಗಿ ನಿಮ್ಗೆ ಕ್ಲಾರಿಟಿ ಕೊಡೋದಾದ್ರೆ, ಈ ಒಂದು ಪಿಂಕ್ ಕಾರ್ಡ್ ಏನಿದ್ರೆ ಇದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ ಅನ್ನೋದು ಸುಳ್ಳು. ಯಾಕೆ ಅಂತಂದ್ರೆ ಇದುವರೆಗೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗ್ಲಿ ಅಥವಾ DK Shivakumar ಆಗ್ಲಿ, DCM ಆದಂತ DK Shivakumar ಅವರಾಗ್ಲಿ ಯಾವುದೇ ರೀತಿಯಂತ ಮಾಹಿತಿ ಕೊಟ್ಟಿಲ್ಲ. ಈ ಒಂದು ಕಾರ್ಡ್ ಇದ್ರೆ ಮಾತ್ರ ನಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗುತ್ತೆ, ನಿಮ್ಗೆ ಸಿಗುತ್ತೆ ಅಂತ ಎಲ್ಲೂ ಕೂಡ ಮಾಹಿತಿನ ತಿಳಿಸ್ಕೊಟ್ಟಿಲ್ಲ. ಇದು ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ನಿಮ್ಗೆ ಮೊದಲು ತಿಳಿಸ್ಕೊಡ್ತೀನಿ ನೋಡಿ. ಇದು ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರ ನೀವು ಫಲಾನುಭವಿ ಅಂತ ಗುರುತಿಸೋದಕ್ಕೆ ಮಾತ್ರ ಈ ಒಂದು ಪಿಂಕ್ ಕಾರ್ಡ್ ಸಿಗುತ್ತೆ. ಮತ್ತೆ ಇನ್ನೊಂದು ಯೂಸ್ ಏನು ಅಂತಂದ್ರೆ, ಅಲ್ಲಿ ಸ್ಕ್ಯಾನ್ ಕೊಟ್ಟಿರ ಅಂದ್ರೆ ಅಲ್ಲಿ ಸ್ಕ್ಯಾನರ್ ಇರುತ್ತೆ, QR code ಇರುತ್ತೆ. ಆ QR code ಅನ್ನ ಸ್ಕ್ಯಾನ್ ಮಾಡಿದಾಗ ಸೊ ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿದೆ, ಮುಂದಿನ ಕಂತಿನ ಹಣ ಯಾವಾಗ ಬರುತ್ತೆ, ಮುಂದಿನ ಕಂತು ಯಾವಾಗ ಬರುತ್ತೆ ಮತ್ತು ಸರ್ಕಾರದ ಸಾಧನೆಗಳು ಬರುತ್ತೆ ಆ QR code ಅನ್ನ ಸ್ಕ್ಯಾನ್ ಮಾಡಿದಾಗ ಅಂತ ಹೇಳಿದ್ರು. ಸೊ ಅದೇ ರೀತಿಯಾಗಿ ಈ ರೀತಿಯಾಗಿ ಒಂದು ಸ್ಮಾರ್ಟ್ ಕಾರ್ಡ್ ಯೂಸ್ ಆಗುತ್ತೆ. ಇದು ಒಂದು ರೀತಿ ಆಧಾರ್ ಕಾರ್ಡ್ ಇದ್ದಂಗೆ. ಅಂದ್ರೆ ನೀವು ಭಾರತೀಯರಂತೂ ಗುರುತಿಸೋದಕ್ಕೆ ಹೇಗೆ ನಿಮ್ಗೆ ಆಧಾರ್ ಕಾರ್ಡ್ ಇದೆಯಲ್ಲ, ಅದೇ ರೀತಿ ಇದು ಕೂಡ ನೀವು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿ ಅಂತ ಗುರುತಿಸೋದಕ್ಕೆ ಮಾತ್ರ ಈ ಒಂದು gruha lakshmi pink card ಇದೆ. ಮುಂದಿನ ಬದಲಾವಣೆಯನ್ನು ಏನ್ ಬೇಕಾದ್ರೂ ಬದಲಾವಣೆಯನ್ನ ಮಾಡ್ಬೋದು. ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ, ಸದ್ಯಕ್ಕೆ ಇರುವಂತಹ ಆ ಮೂಲಗಳ ಮಾಹಿತಿ ಪ್ರಕಾರ ಇದು ಒಂದು ಐಡೆಂಟಿಟಿ ಪ್ರೂಫ್ ಅಷ್ಟೇ. ಐಡೆಂಟಿಟಿ ಪ್ರೂಫ್ ಏನಕ್ಕೆ? ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿ ಅಂತ ಗುರುತಿಸೋದಕ್ಕೆ ಒಂದು ಐಡೆಂಟಿಟಿ ಪ್ರೂಫ್ QR code ಇರುತ್ತೆ. QR code scan ಮಾಡಿದಾಗ, ನೀವು ಯಾವ ರೀತಿ ಫೋನ್ ಪೇ ಸ್ಕ್ಯಾನ್ ಮಾಡ್ತೀರಲ್ಲ ಆ ರೀತಿ ಸ್ಕ್ಯಾನ್ ಮಾಡಿದಾಗ ಸರ್ಕಾರದ ಸಾಧನೆಗಳು ಮತ್ತೆ ನಿಮ್ಮ ಕಂತಿನ ಯಾವ ಕಂತು ಬಂದಿದೆ, ಎಷ್ಟನೇ ತಾರೀಕು ಬಂದಿದೆ, ಸೊ ಇದೆಲ್ಲ ಡೀಟೇಲ್ಸ್ ಬರುವಂತದ್ದು. ಈ ಪಿಂಕ್ ಕಾರ್ಡ್ ಅಂದ್ರೆ ಈ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಈ ಪಿಂಕ್ ಕಾರ್ಡ್ ಇಲ್ಲ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಅನ್ನೋದು ಸುಳ್ಳು. ಇದುವರೆಗೂ ಯಾವ ಅಧಿಕಾರಿನೂ ಕೂಡ ಅಥವಾ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸ್ಕೊಟ್ಟಿಲ್ಲ. ಸೊ ಈ ರೀತಿಯಾಗಿ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ನಿಮ್ಗೆ ಅಮೌಂಟ್ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ ಅಂತ ಯಾವ ಅಧಿಕಾರಿನೂ ಕೂಡ ತಿಳಿಸ್ಕೊಟ್ಟಿಲ್ಲ. ಸೊ ಹಾಗಾಗಿ ಇದೆಲ್ಲ ಒಂದು ಗಾಳಿ ಸುದ್ದಿನ ಅಂತಾನೆ ಹೇಳ್ಬೋದು. ಮುಂದಿನ ಬದಲಾವಣೆ ಏನ್ ಬೇಕಾದ್ರೂ ಮಾಡ್ಬೋದು, ಬಟ್ ಸದ್ಯಕ್ಕೆ ಇರುವಂತಹ ಅಪ್ಡೇಟ್ ಇದು. ಸೊ ಈ ರೀತಿಯಾಗಿ ಯಾವುದೇ ಕಡ್ಡಾಯ ಮಾಡಿಲ್ಲ ಇದುವರೆಗೂ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಮತ್ತೆ ಇಲ್ಲಿ ಮಾಹಿತಿಗಳ ಪ್ರಕಾರ ಜನವರಿಯಿಂದ ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕೊಟ್ಟ ಮೇಲೆ ಗೊತ್ತಾಗುತ್ತೆ ಹೇಗೆ ಏನು ಅಂತ. ಇಲ್ಲಿ ಕಡ್ಡಾಯ ಏನಿಲ್ಲ, ಅಂದ್ರೆ ಇದಿದ್ರೆ ಮಾತ್ರ ಅಮೌಂಟ್ ಬರುತ್ತೆ ಅಂತ ಕಡ್ಡಾಯ ಏನಿಲ್ಲ. ಜನವರಿಯಿಂದ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ ನೀವು ಎಲ್ಲಿ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ, ಮತ್ತೆ ಎಲ್ಲಿ ಹೋಗಿ ನೀವು ಇದಕ್ಕೆ ಅಪ್ಲೈ ಮಾಡುವಂತ ಅವಶ್ಯಕತೆ ಕತೆ ಇರೋದಿಲ್ಲ. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರ ಅಂತಂದ್ರೆ ನಿಮಗೆ ತಿಂಗಳು ತಿಂಗಳು ಹಣ ಬರ್ತಿದೆ ಅಂತಂದ್ರೆ, ಅಥವಾ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ಸಾಕು, ನಿಮ್ಗೆ ಈ ಒಂದು ಪಿಂಕ್ ಕಾರ್ಡ್ ಸಿಗುತ್ತೆ. ಸೊ ನಿಮ್ಮ ಅಂಗನವಾಡಿ ಏನಿದೆ, ನಿಮ್ಮ ಅಂಗನವಾಡಿ ನಿಮ್ಮ ಊರಲ್ಲಿ ಏನಿರುತ್ತೆ, ಸೊ ಅಲ್ಲಿಗೆ ಬಂದು ತಲುಪುತ್ತೆ. ಅಲ್ಲಿ ಹೋಗಿ ನೀವು ಕಲೆಕ್ಟ್ ಮಾಡ್ಬೋದು, ಅಥವಾ ಅಂಗನವಾಡಿ ಕಾರ್ಯಕರ್ತರು ನಿಮ್ಮ ಮನೆಗೆ ಬಂದು ತಂದು ಕೊಡ್ತಾರೆ. ಮತ್ತೆ ಈ ಒಂದು ಪಿಂಕ್ ಕಾರ್ಡ್ ಅಲ್ಲಿ ಏನೇನಿರುತ್ತೆ ಅಂದ್ರೆ, ಇಲ್ಲಿ CM ಆದಂತ ಸಿದ್ದರಾಮಯ್ಯ ಅವರ ಫೋಟೋ ಇರುತ್ತೆ, ಮತ್ತೆ DCM ಆದಂತ DK Shivakumar ಅವರ ಫೋಟೋ ಇರುತ್ತೆ, ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಫೋಟೋ ಇರುತ್ತೆ. ಅದರ ಜೊತೆಯಲ್ಲಿ ಫಲಾನುಭವಿಯ ಫೋಟೋ ಇರುತ್ತೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಾರಲ್ಲ ಅವರ ಒಂದು ಫೋಟೋ ಇರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಿಮ್ ಫೋಟೋ ಇರುತ್ತೆ. ಸೊ ಓಕೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವ ಫೋಟೋ ಇರುತ್ತೆ, ಹೆಸರು ಇರುತ್ತೆ, ಡೀಟೇಲ್ಸ್ ಇರುತ್ತೆ. ಸೊ ಮತ್ತೆ ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಲೋಗೋ, ಮತ್ತೆ ಅಲ್ಲಿ 2000 ರೂಪಾಯಿ ಅಂತ ಪ್ರಿಂಟ್ ಆಗಿರುತ್ತೆ. ಅದು ಬಿಟ್ರೆ QR code ಇರುತ್ತೆ. QR code scan ಮಾಡಿದ್ರೆ ನಾವಲ್ಲಿ ಹೇಳಿದ್ನಲ್ಲ ಇನ್ಫಾರ್ಮೇಶನ್ ಬರುವಂತದ್ದು. ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅನ್ನ ವಾಚ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.